ಹಾಯ್, ಹಲೋ, ನಮಸ್ಕಾರ, good morning, welcome back to my vlog. ಏನಪ್ಪ ಇದು ತಟ್ಟೆ ಹಿಡ್ಕೊಂಡೆ ಲಾಗ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅಂದ್ಕೋಬಿಡಿ. ಸೊ ಎಸ್ಟರ್ಡೇ ಅಂದರೆ ಮೀನ್ಸ್ ಗುರುವಾರ ಆಗಿತ್ತಲ್ಲ, ಸೊ ಹಾಗಾಗಿ ತಿಂದಿರಲಿಲ್ಲ. ಈಗ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸು ಬಿಸಿನೀರು ಕುಡಿದ್ಬಿಟ್ಟು, ಸೊ ಅಕ್ಕ ಬಿಸಿ ಬಿಸಿ ಮುದ್ದೆ ಮಾಡಿದರು. ಈಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಕೂತ್ಕೊಂಡಿದ್ದೆ. ಊಟ ಮುಗಿಸ್ಕೊಂಡು ರೆಡಿಯಾಗಿ ಈಗ ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಯಾ ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನೀವು ಬಸ್ ಸ್ಟಾಪ್ ಹತ್ರ ನಮ್ಮ ಬಸ್ ಸ್ಟ್ಯಾಂಡ್ಗೆ ಹೋಗೋದಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಬೈಕಲ್ಲಿ ಹೋಗೋದಕ್ಕೆ ಹೆವಿ ಬಿಸಿಲು, ಸೊ ಹಾಗಾಗಿ ನಾವು ಆಟೋದಲ್ಲೇ ಹೋಗ್ತಾ ಇದ್ದೀವಿ. ಸೊ ನಮ್ಮೂರಲ್ಲಿ ಒಂದು ಪ್ರಾಬ್ಲಮ್ಮು, ಬಸ್ಸು ಒಳಗಡೆ ಬರೋದಿಲ್ಲ, ಎರಡು ಕಿಲೋಮೀಟ್ರು ಹೋಗಬೇಕು ಬಸ್ ಸ್ಟಾಪ್ಗೆ. ಸೊ ಇದೊಂದು ನಮ್ಮೂರಲ್ಲಿ ರೋದನೆ. ಸೊ ಬನ್ನಿ ಈ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವಿಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವಿಡಿಯೋ ನೋಡಿ. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. ಅಮ್ಮ, ಅಕ್ಕ, ನಾನು, ಪಾಪು, ನಿಮ್ಮ ಊರಿಗೆ ಹೊರಡ್ತಾ ಇದ್ದೀವಿ, ಆಟೋದಲ್ಲೂ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಲಾಗಲ್ಲಿ ನಮ್ಮ ಊರಲ್ಲಿರ್ತೀವಿ, ನಮ್ಮ ಚಿತ್ರದುರ್ಗದಲ್ಲಿ. ನಿಮಗೆ ವಿಡಿಯೋ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಸೊ ನೋಡಿ, ಸಪೋರ್ಟ್ ಮಾಡಿ.
ಕೆಂಟಣ್ಣ ಲೈಟ್ ನಿಲ್ಸಲ್ಲ ಹೇಳ್ತೀವ ಅಪ್ಪಿ, ಅಲ್ಲಿ ನಿಲ್ಸು ಹೇಳ್ತೀವ.
ಅಯ್ಯೋ ದೇವ್ರೇ, ನಮ್ಮೂರಿಗೆ ಒಂದ್ ಬಸ್ ಇಲ್ಲಲ್ಲಪ್ಪ. ಎಷ್ಟ್ ಕಿಲೋಮೀಟರ್ ಇರೋದು? ಎರಡು ಕಿಲೋಮೀಟರ್.
ಅದನ್ನ ನಿಲ್ಸದ ನೀವು ಯಾವ ಪಪ್ಪಿ ಕೊಡಮ್ಮ ಜಲ್ದಿ ಹೋಗ್ತೀವಿ. ಏಯ್ ಇಲ್ಲ ಇಲ್ಲ, ಪಪ್ಪಿ ಕೊಡಿ. ಕರ್ಕಳ ಪಪ್ಪಿ ಕೊಡು.
ಪಪ್ಪಿ ಕೊಡಪ್ಪ, ಅಣ್ಣಂಗ್ ಪಪ್ಪಿ ಕೊಡಲ್ಲ. ಅಯ್ಯಪ್ಪ, ಬಿಸಿಲು, ಒಂದ್ ಬಸ್ ಇಲ್ಲ.
ಕರ್ಕಳ ಹೋಗಲ್ಲ ಟೈಮ್. ಹ್ಞೂ, ಬರ್ತೈತೆ.
ಇಲ್ಲ ನೋಡು, ಓಟ್ ಹಾಕೋದ್ ಹಾಕ್ತೀರಾ? ಬಸ್ ಇದಕ್ಕೆ ಇದ್ ಮಾಡ್ರಿ.
ಹಾ, ಕಳಿಸ್ತೀನಿ ತಡಿ.
ಹಾ ಹಾ, ನಾವ್ ಓಟ್ ಹಾಕ್ತೀವಿ, ದುಡ್ಡು ಬೇಡ, ದುಡ್ಡು ಅಲ್ಲ, ವೋಟ್ ಹಾಕ್ತೀವಿ, ನಮಗೇನ್ ದುಡ್ಡು ಬೇಡ. ಇಲ್ಲಿ ಬಸ್ ಬಸ್ಸಿಂದ ವ್ಯವಸ್ಥೆ ಮಾಡ್ಲಿ ನಮ್ಮ ಊರಿಗೆ. ಹಾ.
ವಾ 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 ವಾ.
ಹಾ. ಬರ್ತೀವಿ.
ಪಪ್ಪಿ ಕೊಡು, ಪಪ್ಪಿ ಪಪ್ಪಿ.
ಹತ್ತು ನಿಮಿಷ ಆಯ್ತಂತೆ. ಅಪ್ಪ ಹುಷಾರಾಗಿ ಹೋಗ್ರಿ.
ಪಪ್ಪಿ ಕೊಡು,
ಸಿದ್ದ!
ಪಪ್ಪಿ ಕೊಡು,
ನಾವು ಟೈಮ್ ಆಗುತ್ತೆ, ಹೋಗ್ತೀನಿ.
ಏ ಹೋಗತ್ತ, ಪಪ್ಪಿ ಕೊಡಲ್ಲಿ ಇಟ್ಟಿದ್ದ.
ನೀನ್ ಅದನ್ನ ಉದುರ್ಸ್ಕೊಂಡ್ರೆ ಬಾಯ್. ನಿಮ್ ದೊಡ್ಡಮ್ಮ ಬಿಸಿಲಿನಿಂದ ಇರಕ್ಕಾಗ್ದಲೆ ಅಲ್ಲಿ ಹೋಗ್ತಾಳೆ. ನಮ್ ಕೈಲಿ ಆಗ್ತಿಲ್ಲ ಫ್ರೆಂಡ್ಸ್.
ಇಲ್ಲ, ಮುಂದೆ ನಡಿ. ಇಲ್ಲಿ ಈ ಕಾಲದಿಂದ ಬಂದವರು ಇಲ್ಲ ನಿಲ್ಸು. ಪಾಪ.
ಓಯ್
ನಿಶಕ್ಕ.
ಎಲ್ಲದ್ಯಾ?
ವಿಸ್ಕಿ.
ಅದೇ ಅಂಗಡಿಗೆ ಹೋಗ್ಬೇಕು. ಇದು ಆಯ್ತಾ?
ಹಾಂ
ಬಾ ಮೇಲೆ ಮೇಲೆ ಬಾ ಕೂತಿದಾರಮ್ಮ ಕೆಳಗ್ ಕೂತ್ಕೊಂಡು ಮೇಲೆ ಬಾ ಮೇಲೆ ಬಾ ಮೇಲೆ ಬಾ ಇದ್ದ ಮೇಲೆ ಬಾ ಮೇಲೆ ಬಾ ಅಂತಿದ್ದಾನೆ.
ಇದು ಏನ್ ನೆನ್ನೆಗೆ? ಮತ್ತೆ ಯಾವಾಗ ಕರ್ಕೊಂಡು ಹೋಗ್ಬಿಟ್ರು ಇವತ್ತ?
ನಾನು ನಿನ್ನೆ ಸಂಜೆ ಎಂಟು ಗಂಟೆಗೆ ಬಿಟ್ಟು ಎಂಟುವರೆ ತುಂಬಾ ಅರ್ಕೊಂಡಿದ್ದಾನೆ, ಬಾ ಮೇಲೆ ಬಾ ಬಾ.
ಹಾಂ ನಿಶಾ
ಇಬ್ರು ರಿಷಾ ರಿಷಾ ರಿಷಾ.
ನಿಶಾ.
ಹೆಂಗ ರಿಷಾ ಮಾಡೋದು?
ಏ, ನಾನು ವಿಡಿಯೋ ನೋಡೋಕಂತ ಬಂದ್ರೆ ನೀನ್ ನನ್ನೇ ತೆಗಿತೀಯ. ಫೋಟೋಸ್ ಚೆನ್ನಾಗೈತೆ. ಅವಳು ಟಿಕ್ ಟಾಕ್ ರಾಣಿ ಬಿಡು ಅವಳು.
ಎಲ್ಲಿ?
ಆಮೇಲೆ ರಿಷಾ ಅನಿಶಾ ಯಾರು
ಗುರಿಯಾನಿ ಇವತ್ತು ಬರೋದು.
ಸ್ನ್ಯಾಪ್ ಸ್ನ್ಯಾಪ್ ಚಾಟಲ್ಲಿ ವಿಡಿಯೋ ಮಾಡ್ಬೇಕು ತಾನೇ ಅದು ಮಾಮೂಲಿ.
ಬರ್ತೀನಿ ಅಂದ್ಲಪ್ಪ.
ಎಲ್ಲ ಆಂಟಿ ಇಲ್ಲ ರಾತ್ರಿ ಕೇಳಕ್.
ರಾತ್ರಿ ಫೋನ್ ಮಾಡಿದೆ, ಬರ್ತೀನಿ ಅಂತ. ಏ ಮುದ್ದು ಸುಮ್ಮನೆ ಅದೇ ಎಲ್ಲಿದ್ದೀರಿ ಅಂತ
ಓ
ಅದು ಹಳೆ ಮನೇಲಿದ್ದಾಗ ಎಷ್ಟು ಚಿಕ್ಕದಿತ್ತು, ಇವಾಗ ಎಷ್ಟು
ಹೇಳಿಲ್ಲ. ಬರ್ತೀನಿ
ನೀನಾ ನಿಶಾ?
ದೊಡ್ಡದಾಗಿದೆ.
ಅವಾಗ ಎಷ್ಟಿದ್ದೆ?
ಅವಣ್ಣನ ಫೋನಲ್ಲಿ ತೆಗ್ದಿದ್ದು.
ಇಲ್ಲ ಇಲ್ಲ.
ಅಮ್ಮ,
<laughs>
ನಿಶಾ, ಇವಾಗ ಎಲ್ಲಿ ಹೋಗ್ತೀಯ? ಎಲ್ಲಿ ಹೋಗ್ತೀಯ? ಎಲ್ಲಿಗೂ ಇಲ್ಲ. ಅಲ್ಲ, ಇವಾಗ ಎಲ್ಲಿ ಹೋಗ್ತೀಯ?
ಇಷ್ಟೊಂದು ಶಾಪು.
ತಾಳ ಆಂಟಿ ಇದೆ ತಡಿ. ಹಾಗೆ ತಡಿ, ನಾನು ಕೊಡ್ತೀನಿ. ಹಾ, ಹ್ಞೂ, ಮದುವೆ ತಂದಿದ್ದು.
ಇದು ನನಗ
ಹಾ, ಅಮ್ಮ ನಿನಗೆ ಅದೆರಡು ನಿನಗೆ, ಪ್ರಾರ್ಥನೆಗೆ ಆರ್ಟ್
ಜೀರಾ ಬಟರ್ ಮಿಲ್ಕ್.
Art chocolate. ಹಾ, ತಾಳಮ್ಮ ನಿನಗೆ.
ಇದ್ರದ್ದು
ಇದೇನ
ಅದು ಪ್ರಾರ್ಥನಾ.
ಯಾರು
ನೋಡಿ,
ಏನು ಕೆಲಸ ಇಲ್ಲ.
ನೋಡ್ಲಿಕ್ಕೆ ಕರೆಕ್ಟ್ ಐತೆ.
ಏನು ನೋಡೋಣ.
ತಡೆ, ಆಟ ಆಡು.
ನಾನು
ನೀವು ಲಿಕ್ಕಿಗೆ ಯಾವ ಅಂತ.
ಚೆನ್ನಾಗಿರುತ್ತೆ ದಿವಿ ಇದು.
ಅರುಣ್ ಐಸ್ ಕ್ರೀಮ್ ಕಣಕ್ಕ, ಚೆನ್ನಾಗಿದೆ.
ಹ್ಞೂ ಆಂಟಿ, ಕಾಸ್ಟ್ಲಿ ಇಲ್ಲ, ಚೆನ್ನಾಗಿತ್ತು.
ನೋಡೋದು ಎಷ್ಟು, ಇಪ್ಪತ್ತೈದು ರೂಪಾಯಿ.
ಅವ ಫೋಟೋ ತೆಗಿತೀನಿ ತಡಿ, ತೆಗಿ ಪ್ರಾರ್ಥನಾ ತಡಿ, ಫೋಟೋ ತೆಗ್ದು ಕೊಡ್ತೀನಿ, ಇಷ್ಟು ತೆಗ್ದು.
ಮಜ್ಜಿಗೆ ಅಂತ ಕೊಡಮ್ಮ.
ನಾನು ಫೋನ್ ಕೊಡ್ಲಿಕ್ಕೆ. ಅಯ್ಯೋ, ಇದು ಮೆಲ್ಟ್ ಆಯ್ತು.
ಬೇಗ ತಿಂದ್ರೆ ಮೆಲ್ಟ್ ಆಗ್ತತೆ.
ನೀನೇ ನೋಡ್ಬೇಕು ಮಗನೇ.
ಇರ್ಲಿ ಬಿಟ್ಟು, ಕರೆಕ್ಟ್ ಇರ್ತದೆ ಅನ್ಸುತ್ತೆ ನನಗೆ. ಐಸ್ ಕ್ರೀಮು ಮುನ್ನೂರು ರೂಪಾಯಿ ಇಲ್ಲ ನಾನ್ನೂರು ರೂಪಾಯಿ ಆಗಿರ್ತದೆ. ಇದೊಂದು
ಇದು ಚೆನ್ನಾಗಿರ್ತದ.
ಹ್ಞೂ, ಎಷ್ಟು ಚೆನ್ನಾಗಿರುತ್ತೆ.
ಇದೊಂದು ಇದೊಂದು ಎಷ್ಟು ಚೆನ್ನಾಗಿದೆ, ತಿಂದು ನೋಡು.
ಹಾಂ, ಫಸ್ಟ್ ಟೈಮು ಈ ಥರ ಜ್ಯೂಸ್ ಇದು. ನಮಗೇನಿದ್ರು ಎಳ್ನೀರ ಚಂದ.
ಹ್ಞೂ, ಮೆಲ್ಟ್ ಆಗೈತೆ. ಹ್ಞೂ, ಫ್ರಿಜ್ಜಾಗ ಇಡ್ಲೇನಮ್ಮ? ಬಿಡು.
ನನಗೆ ಅಷ್ಟೇ.
Butter milk
ice cream ತಿನ್ನೋರು ತಿನ್ಬಿಡ್ರಿ ಫಸ್ಟ್.
ಕೆಂಚ ಸದ್ಯ ಏನಾಗಿಲ್ಲ ಅಂತ ಬಡ ಬಡ ನೀರು.
ತಟ್ಟೆಗೆ ಬಿದ್ದಿರೋದು.
ಹ್ಞೂ ಹ್ಞೂ ಪಾತ್ರೆಗೆ,
ಅಮ್ಮ,
ಆ ಊಟದ ಪಾತ್ರೆ.
ಕಚ್ಚು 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 ಕಚ್ಚು.
ಅವಕ್ಕ ತಂದು ಜೋಡಿಸ್ತಂತೆ ಊಟಕ್ಕಿಣ್ಣ ಅಂತ.
ಹಾಯ್ ಗಾಯ್ಸ್, ಊರಿಗೆ ಬಂದ್ವಿ. ಬಂದು ಮಧ್ಯಾಹ್ನ ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿದ್ವಿ ಅಕ್ಕನ ಮನೇಲಿ. ಸೊ ಇವಾಗ ನಮ್ಮ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಈಗ ಚಿಕನ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಳಿಯ ಹೋಗ್ತಾಯಿದ್ದೀವಿ. ಸೊ ತೇಜು ಇಲ್ಲ, ಇಲ್ಲಂದಿದ್ರೆ ಅವರೇ ತೊಗೊಂಬಂದು ಕೊಟ್ಟಿರೋರು. ಫಸ್ಟ್ ಟೈಮು ನಾನು ನಮ್ಮ ಅಳಿಯ ಹೋಗಿ ಚಿಕನ್ ತೊಗೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ವೆದರ್ ಮಾತ್ರ ಸಖತ್ತಾಗಿತ್ತು. ಬೆಳಗ್ಗೆ ಅಂತೂ ಉರಿ ಉರಿ ಉರಿತಾ ಇರುತ್ತೆ, ಸಂಜೆ ಟೈಮು ಎಷ್ಟು ಕೂಲಾಗಿರುತ್ತೆ. ವೆದರ್ ಮಾತ್ರ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಸಂಜೆ ಟೈಮ್ ಅಪ್ಪ ಎಷ್ಟು ತಂಪಾಗಿರುತ್ತಲ್ಲ ಅಪ್ಪ, ಬೆಳಿಗ್ಗೆ ಹತ್ರ ಉರಿತಿರ್ತದೆ.
ಓಕೆ ಗೈಸ್, ನಾವಿಲ್ಲಿ ಚಿಕನ್ ತೊಗೊಂಬರೋಣ ಅಂತ ಬಂದಿದ್ವಿ. ಇವತ್ತು ವೋಟ್ ಇರೋದ್ರಿಂದ ಯಾವುದೇ ಚಿಕನ್ ಮಟನ್ನು ಶಾಪು ಓಪನ್ ಇರಲಿಲ್ಲ, ಎಲ್ಲ ಕ್ಲೋಸ್ ಆಗಿತ್ತು. ಇದ್ದಿದ್ದು ಫಿಶ್ ಅಂಗಡಿ, ಅದರಲ್ಲೂ ಹೆವಿ ಜನ ಇದ್ದರು ಫಿಶ್ ಅಂಗಡಿಲೂ. ಸೊ ನೀವು ವೋಟ್ ಹಾಕಿಲ್ವಾ ಅಂತ ಕೇಳ್ಬೋದು. ಇಲ್ಲ, ನಂದು ವೋಟರ್ I D miss ಆಗಿದೆ, ಕಳೆದೋಗಿದೆ, ಹಾಗಾಗಿ ನಾನು ವೋಟ್ ಹಾಕಿಲ್ಲ. ಸೊ ನಾನು ಬದುಕಿಲ್ಲ ಅಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪ ಲೇಟಾಗಿ ಬರ್ಬೋದು. ಸೊ ಹಾಗೆ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಮನೆಗೆ ಹೊರಡೋಣ. ಇವತ್ತು ನಾವು ಫಿಶ್ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಚ್ಕಾರದ ಪುಡಿ, ಅರಿಶಿನ, ಉಪ್ಪು ಮತ್ತು ಒಂದು ಅರ್ಧ ನಿಂಬೆಹಣ್ಣು. ನಾನು ಫಿಶ್ ಕಬಾಬ್ನ ಫಸ್ಟ್ ಟೈಮ್ ಮಾಡ್ತಿರೋ ಇದರಿಂದ ಒಂದಷ್ಟು ವೀಡಿಯೋಸ್ನ ಯೂಟ್ಯೂಬಲ್ಲಿ ನೋಡಿದೆ, ಸರ್ಚ್ ಮಾಡಿದೆ. ಸೊ ಎಲ್ಲ ವೀಡಿಯೋದಲ್ಲೂ ತುಂಬ ಅದು ಇದು ಅಂತ ಹಾಕ್ಬಿಟ್ಟು ಹೆವಿ ಇದಿತ್ತು, ಪ್ರಾಸೆಸ್ ತುಂಬಾ ಇತ್ತು. ಬಟ್ ಒಬ್ಬರು ನೋಡಿದೆ, ತುಂಬ ಸಿಂಪಲ್ಲಾಗಿ ಅರಿಶಿನ ಅರಿಶಿನ ಮತ್ತು ಆಮೇಲೆ ಉಪ್ಪು, ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರದ ಪುಡಿ, ನಿಂಬೆಹಣ್ಣು ಇಷ್ಟೇ ಹಾಕಿ, ನಾನೇನು ಹಾಕಿದ್ದೀನೋ ಅಷ್ಟೇ ಹಾಕ್ಬಿಟ್ಟು ಅವರು ಮಾಡಿರೋ ಅಂಥದ್ದು. ನಾನು ಅದನ್ನು ನೋಡಿ ನಾನು ಅದೇ ಟೈಪ್ ಮಾಡ್ತಾಯಿದ್ದೀನಿ. ಸೊ ತುಂಬ ಸಿಂಪಲಾಗಿತ್ತು. ನನಗೆ ಆರ್ಟಿಫಿಷಿಯಲ್ ಅದು ಇದು ಯಾವುದು ಆ್ಯಡ್ ಮಾಡ್ದಂಗೆ ಇರೋದ್ರಲ್ಲೇ ಮಾಡೋ ಅಂಥದ್ದು ಫುಡ್ ಅಂದರೆ ಇಷ್ಟ. ಇಲ್ಲಿ ನಾನು ಫಸ್ಟು ಟೈಮು ನಾನೇ ಹೋಗಿ ಫಿಶ್ ತಗೊಂಡು ಬಂದು ಫಿಶ್ಶು ಫ್ರೈ ಮಾಡ್ತಿರೋ ಅಂಥದ್ದು. ಸೊ ನಾನು ತುಂಬ ಎರಡು ವರ್ಷನೇ ಆಯಿತು ಅಂದ್ಕೊಳ್ಳಿ. ಏನದು ಪ್ರೆಗ್ನೆಂಟ್ ಇರುವಾಗ ಒಂದು ಸಲ ತೇಜು ತೊಗೊಂಬಂದಿದ್ದ. ಪ್ರೆಗ್ನೆಂಟ್ ಇರುವಾಗ ಫಿಶ್ ತಿಂದರೆ ಮಗುಗೆ ಒಳ್ಳೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದ. ಸೊ ಒಂದು ಪೀಸ್ ಕೂಡ ತಿನ್ನೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ಲು ವಾಮಿಟು ಸ್ಮೆಲ್ ನೋಡಿದ ತಕ್ಷಣವೇ. ಸೊ ಅವಾಗ ಬಿಟ್ಟಿದ್ದು. ನೆಕ್ಸ್ಟು ಇವಾಗ ಹೋಗಿ ತೇಜು ಇದ್ದಿದ್ರೆ ಹೋಗಿ ತೊಗೊಂಬರ್ತಿದ್ದ, ತೇಜು ಬರೋದು ಲೇಟ್ ಆಗುತ್ತೆ ಅಂತ ಅಂದರು. ಸೊ ನಾನು ನಮ್ಮ ಅಳಿಯ ಹೋಗ್ಬಿಟ್ಟು ಫಿಶ್ ತೊಗೊಂಡು, ಈ ಫಿಶಲ್ಲಿ ನೇಮ್ಗಳಂತೂ ನಮ್ಮ ಅಪ್ಪನಾಣೆ ನನಗೆ ಗೊತ್ತಿಲ್ಲ ಇದು ಯಾವ ಫಿಶು ಅಂತ. ಸೊ ನನ್ನ ಅಳಿಯ ಯಾವುದೋ ಹೇಳ್ತಾ ಇದ್ದ, ನನಗೆ ಗೊತ್ತಿಲ್ಲ, ಮರ್ತೋಯ್ತು. ಸೊ ಫಿಶ್ ತೊಗೊಂಬಂದು ಸಿಂಪಲಾಗಿ ಮ್ಯಾರಿನೇಟ್ ಮಾಡಿ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪುಡಿ, ಉಪ್ಪು, ಆಮೇಲೆ ಇನ್ನೇನು ನಿಂಬೆಹಣ್ಣು, ಸಾಲ್ಟು, ಅರಿಶಿನ ಪುಡಿ ಇಷ್ಟ ಹಾಕ್ಬಿಟ್ಟು ಮಾಡಿರೋ ಅಂಥದ್ದು. ಸೊ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ತಿಂದರು. ಸೊ ನನಗೂ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು ಊಟ ಇವತ್ತು.
ಸೊ ಗೈಸ್, ಊಟ ಮಾಡ್ಕೊಂಡು ಬಂದ್ವಿ ವಾಕಿಂಗ್ ಅಂತ.
ಹ್ಮ್
ಹ್ಞೂ
ಸೊ ಗೈಸ್, ಊಟ ಮಾಡ್ಕೊಂಡು ವಾಕಿಂಗ್ ಅಂತ ಬಂದ್ವಿ.
ಅದಕ್ಕೆ ನಾಲ್ಕು ಬೇಡ,
ಹ್ಞೂ
ನಾಲ್ಕು ಬೇಡ, ಆರಾಮಾಗೆ ಯಾವ್ದು ನೋಡ್ಕೊಳ್ಳಲ್ಲ.
ನನಗೂ ಕೈ ಉರಿತೈತೆ.
ಖಾರ ಆಗೈತೆ.
ಹ್ಞೂ, ಏ ಗೊಜ್ಜು ಭಾರಿ ಸ್ಟ್ರಾಂಗ್ ಆಯ್ತವ, ಕೈ ಉರಿತೈತೆ.
ಗೊಜ್ಜು ತಿನ್ನಲ್ಲ. ಇನ್ನೊಂದು ವೈಟ್ ಗೊಜ್ಜು ಬರ್ತದೆ ಅಕ್ಕ, ವೈಟ್ ಗೊಜ್ಜು ಬದನೆಕಾಯಿ ಬರೀ.
ಮೀನು ಫ್ರೈ ಚೆನ್ನಾಯ್ತಲ್ಲ.
ಚೆನ್ನಾಗಿತ್ತಲ್ಲ
ಹ್ಞೂ,
ಅಮ್ಮ, ಮತ್ತೆ ನನಗೆ ಯಾವ ಗೊಜ್ಜು ಇಷ್ಟ ಗೊತ್ತಾ?
ನಾನು ತಲೆ ತಿಂದ್ಮೇಲೆ ಅದು ನನಗೇನು ಟೇಸ್ಟ್ ಗೊತ್ತಾಗಿಲ್ಲ, ಅವಾಗ ಯಾಕೆ ಇರಲಿಲ್ಲ.
ತಿನ್ಬೇಕು ತಾನೆ ಒಂದು.
ಇನ್ನೇನು ನಿಸಿಲ್ಗಂತೂ ಬೇಡ.
ಅಮ್ಮ, ನನಗೆ ಯಾವ ಗೊಜ್ಜು ಇಷ್ಟ ಗೊತ್ತಾ?
ಹ್ಞೂ
ವೈಟ್ ಗೊಜ್ಜು ಇಷ್ಟ. ಅದೇ ಬದನೆಕಾಯಿ, ಇದು ಅದೇನು ಟೊಮೆಟೊ, ಹುಣಸೆಹಣ್ಣು, ಉಪ್ಪು, ಅದೇ ಎಲ್ಲ.
ಹ್ಞೂ ಹೋಗಿ ಬರೋಣ ಅಲ್ಲಿಗನ ನಾನು ಇಲ್ಲಿ ಕೂತ್ರು ಯಾರ್ಯಾರು ಹೋಗ್ಬರ್ತೀನಿ.
ಹ್ಞೂ
ಹ್ಞೂ ಹೋಗಿ ಬಂದು ಅಪ್ಪ ಅಲ್ಲಿ ಬರೋಣ. ಬಾಯ್.
ವಾಕ್ ಮಾಡ್ದಷ್ಟು ಒಳ್ಳೇದು ಬರವ.
ಸಾರು ತಂದಿರೋಣ.